ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. बोलो भारत माता की जय! बोलो भारत माता की जय! बोलो सेवालाल महाराज की। ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
सेवालाल महाराज की जय! सेवालाल महाराज की जय! भारत माता की जय! भारत माता की जय! ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? भारत माता की।
ವಿಜಯಪುರ ನಗರ ವ್ಯಾಪ್ತಿಯಲ್ಲಿ ಬರುವಂಥದ್ದು, ವಿಜಯಪುರ ಮಧ್ಯದಲ್ಲಿ ಬರುವಂಥದ್ದು ಸೇವಾಲಾಲ್ ನಗರ ತಾಂಡ. ಬಹುಶಃ ಎಲ್ಲರೂ ಕಣ್ಣು ಮುಚ್ಕೊಂಡು ಕೂಡುವಂಥ ಪರಿಸ್ಥಿತಿ ಆಗಿದೆ. ಅದಕ್ಕೆ ಇವತ್ತಿನ ದಿವಸ ವಿಜಯಪುರ ನಗರದಲ್ಲಿ ಬರುವಂಥ ತಾಂಡಾದ ಪ್ರತಿಯೊಬ್ಬ ತಾಯಂದಿರು, ಅಕ್ಕ ತಂಗಿಯರು, ವೃದ್ಧರು, ನಮ್ಮ ಮಹಾರಾಜರು ಎಲ್ಲರೂ ಕೂಡಿ ಇವತ್ತಿನ ದಿವಸ ಶಾಂತಿಯುತವಾಗಿ ಮನವಿ ಕೊಡ್ತಾ ಇದ್ದೇವೆ.
ಸರ್, ಇದು ಮನವಿ ಕೊಡೋದು ಇದು ಮೊದಲನೇ ಸಲ ಮನವಿ ಕೊಡತ್ರೆ. ಇದಕ್ಕಿಂತ ಮುಂಚೆ ಸಚಿವರಿಗಾಗಲಿ ಇಲ್ಲಿ ಸಂಬಂಧಪಟ್ಟ ಶಾಸಕರಿಗೆ ಗಮನಕ್ಕೆ ತಂದಿರೋ?
ಮುಂಚೆ ನಾವೆಲ್ಲರೂ ಕೂಡಿ, ಯುವಕರು ಕೂಡಿ ಹೋಗಿ ಶಾಸಕರ ಗಮನಕ್ಕೆ ತಂದಿದ್ದೀವಿ. ತಂದ್ರು ಕೂಡ ಬಹುಶಃ ಅವರು ಬೇರೆ ಒಂದು ಕಾರಣಾಂತರದಿಂದ ಬರ್ತೀವಿ ಅಂತ ಹೇಳಿದ್ರು. ಏನು ಸಮಸ್ಯೆ ಆಗಿದೆ ಗೊತ್ತಿಲ್ಲ. ಆದರೂ ಅವರಿಗೆ ನಾವು ಕೇಳಿದ್ದೀವಿ. ನಗರ ಶಾಸಕರಿಗೆ ನಾವು ಮನವಿ ಏನು ಮಾಡಿದೀವಿ ಅಂದರೆ, ಬಹುಶಃ ತಮಗೆಲ್ಲರಿಗೂ ಗೊತ್ತಿರುವಂಥದ್ದು, ವಿಜಯಪುರ ನಗರದಲ್ಲಿ ಗೋಲ್ ಗುಂಬಜ್ ಕಟ್ಟಿರೋ ಅಂತ ಆದಿಲ್ ಶಾ ಬಿಟ್ಟರೆ ವಿಜಯಪುರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿ ಇತಿಹಾಸ ನಿರ್ಮಿಸಿರುವಂಥ ಬಸವನಗೌಡ ಸಾಹೇಬರಿಗೆ ನಾವು ವಿನಂತಿ ಪೂರ್ವಕ ಮೊದಲು ಕೇಳಿದ್ದೀವಿ, ಇವತ್ತು ಕೇಳ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ. ಸಾಹೇಬ್ರೆ, ವಿಜಯಪುರ ನಗರ ನೋಡ್ಲಿಕ್ಕೆ ಹೊರಗಿನ ಜನ ಬಂದ್ರೆ ಏನ್ ವಿಜಯಪುರ ಹಬ್ಬ ಅಂತ ಹೇಳಿ ಇವತ್ತಿನ ದಿವಸ ತಾವು ಗುರುತಿಸ್ಕೊಂಡಿದ್ದೀರಿ. ಬಹುಶಃ ಈ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ದೇಶದ ಹಿಂದೂ ಸಾಮ್ರಾಟ್ ಅಂತೇಳಿ ಅನಿಸ್ಕೊಂಡಿದ್ದೀರಾ. ನಿಮ್ಮೆಲ್ಲರ ಜೊತೆ ಬಹುಶಃ ವೋಟಿಂಗ್ಸ್ ಮಾಡಿದವ್ರು ಎಲ್ಲರೂ ಇದ್ದಾರೆ. ತಾವು ವೋಟಿಂಗ್ ಟೈಮಲ್ಲಿ ನಮ್ಮ ಸೇವಾಲಾಲ್ ನಗರ್ ತಾಂಡಾಕ್ ಬಂದಿದ್ದೀರಿ. ಬಂದಾಗ ತಮಗೆ ಇದೆಲ್ಲ ಸಮಸ್ಯೆ ಹೇಳಿದ್ದೀವಿ. ತಾವು ಅವತ್ತಿನ ದಿವಸ ಪ್ರಾಮಿಸ್ ಮಾಡಿದ್ದೀರಿ ಸಾಹೇಬ್ರೆ, ನಾವು ಮರ್ತಿಲ್ಲ. ಏನ್ ಪ್ರಾಮಿಸ್ ಮಾಡಿದಿರಿ? ಸೇವಾಲಾಲ್ ನಗರ್ ತಾಂಡದ ರಸ್ತೆ ಏನಿದೆ ನಾನು ಬಗೆಹರಿಸಿ ಕೊಡ್ತೀನಿ ಅಂತೇಳಿ ಪ್ರಾಮಿಸ್ ಮಾಡಿದಿರಿ. ತದನಂತರ ಬಹುಶಃ ಎಲ್ಲರೂ ಕೆಲಸ ಕಾರ್ಯ, ಬಡ ಜನರು ಎಲ್ಲರೂ ದುಡಿಲಿಕ್ಕೆ ಹೋಗ್ತಿದ್ರು. ಹಂಗಾಗಿ ತಮ್ಮ ಆಫೀಸಿಗೆ ಬರ್ಲಿಕ್ಕಾಗಿಲ್ಲ. ಅದು ನಮ್ಮ ತೊಂದರೆ ಇದೆ, ಒಪ್ಕೊಳ್ತಾ ಇದ್ದೀವಿ. ಆದ್ರೆ ಇವತ್ತಿನ ದಿವಸ ಎಲ್ಲಾ ಗುರು ಹಿರಿಯರ ಸಮ್ಮುಖದಲ್ಲಿ ನಾವೆಲ್ಲರೂ ಯುವಕರು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸಾಹೇಬ್ರೆ. ಬಹುಶಃ ಇಡೀ ನಗರ ಅಭಿವೃದ್ಧಿ ಮಾಡಿ ಇತಿಹಾಸ ಮಾಡಿದ್ದೀರಾ. ನಿಮ್ಮ ನಗರ ವ್ಯಾಪ್ತಿಯಲ್ಲಿ ಬರುವಂತ ಸೇವಾಲಾಲ್ ನಗರ್ ತಾಂಡಕ್ಕೆ ತಾವೇನು ಮಾತು ಕೊಟ್ಟಿದ್ದೀರಿ, ಆ ಮಾತಿನ ಪ್ರಕಾರ ಆ ರಸ್ತೆ ನಿರ್ಮಾಣ ಮಾಡಿ ಕೊಟ್ರೆ ಬಹುಶಃ ಎಲ್ಲ ಹಿರಿಯರ, ಮಕ್ಕಳ ಮತ್ತು ಎಲ್ಲ ತಾಯಂದಿರ ಎಲ್ಲರ ಆಶೀರ್ವಾದ ಕೂಡ ಮುಂಬರುವಂಥ ದಿನಮಾನಗಳಲ್ಲಿ ತಮ್ಮ ಜೊತೆಗೆ ಇರ್ತದ. ನೀವು ರಸ್ತೆ ನಿರ್ಮಾಣ ಮಾಡ್ತೀರಿ ಅಂತ ಹೇಳಿ ವಿಶ್ವಾಸ ಅದ ನಮಗೆ. ದಯಮಾಡಿ ಸಾಹೇಬ್ರೆ, ಇದನ್ನ ತಕ್ಷಣ ಗಮನ ಹರಿಸಿ. ಇವತ್ತು BDA ಆಗಿರಬಹುದು, ಇವತ್ತು ನಮ್ಮ ಮಹಾನಗರ ಪಾಲಿಕೆ ಆಗಿರಬಹುದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಎಕ್ಸ್ಟ್ರಾ ಕೇಳ್ತಾ ಇಲ್ಲ, ಯಾರ್ದಾದ್ರೂ ಜಮೀನು ಖರೀದಿ ಮಾಡಿ ಕೊಡ್ರಿ ಅಂತ ಇಲ್ಲ. ಏನಾದರೂ ಹಣ ಇವತ್ತಿನ ದಿವಸ ನಗರ ಶಾಸಕರ ಅಧೀನದಲ್ಲಿ, ಇವತ್ತು ಮಂತ್ರಿಗಳ ಅಧೀನದಲ್ಲಿ ಅದ್ರ ನಮಗೆ ಹಾಕೊಡ್ರಿ ಅಂತ ಕೇಳ್ತಾ ಇಲ್ಲ. ಅಲ್ಲಿ ನಕ್ಷೆ ಆಲ್ರೆಡಿ ಇದೆ. ಬಹುಶಃ ಇನ್ನೊಂದ್ಸಲ ನಾನು ನೆನಪು ಮಾಡ್ತೀನಿ, ಸರ್ವೆ ನಂಬರ್ 106K 1234, ಒಟ್ಟು 1 ಎಕರೆ ಜಮೀನು ಭೂ ಪರಿವರ್ತನೆ ಮಾಡಿಸಿಕೊಂಡಿದ್ದು, ಅದರಲ್ಲಿ ಮುಖ್ಯ ರಸ್ತೆಗೆ ಬರಲು ವಿಜಯಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ನಕ್ಷೆ ಅನುಮೋದನೆಯಲ್ಲಿ 9 ಮೀಟರ್ ರಸ್ತೆ ಇರುತ್ತದೆ ಸಾಹೇಬ್ರೆ. ದಯಮಾಡಿ ಆ ರಸ್ತೆಯನ್ನು ಆದಷ್ಟು ಬೇಗ ತಾಂಡದವರಿಗೆ ತಾವು ಕೊಡಿಸ್ತೀರಾ ಅನ್ನುವಂಥ ವಿಶ್ವಾಸ ನಮಗಿದೆ. ದಯಮಾಡಿ ಅದು ಅಷ್ಟೇ ಅಲ್ಲದೆ ಉಸ್ತುವಾರಿ ಮಂತ್ರಿಗಳು ಇವತ್ತಿನ ದಿವಸ MB Patil ಸಾಹೇಬರಿಗೂ ಕೂಡ ನಾವು ಕೇಳ್ತೀವಿ. ನಗರ ಶಾಸಕರು ಬಿಟ್ಟರೆ ನಮ್ಮ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿ MB Patil ಸಾಹೇಬರು ಇದ್ದಾರೆ. ಕರ್ನಾಟಕ ರಾಜ್ಯದ ಭಗೀರಥ ಎಂದೇ ತಾವು ಗುರುತಿಸಿಕೊಂಡವರು. ಬಹುಶಃ ನಿಮ್ಮ ಮನೆ ಪಕ್ಕದಲ್ಲಿರುವಂಥ ನಮ್ಮ ತಾಂಡ ಬಹುಶಃ ಇದು ಅಸಹ್ಯ ಆಗತ್ತೆ. ನೀವು ಎಷ್ಟು ದೊಡ್ಡ ನಮ್ಮ ರಾಜ್ಯದ ಮಂತ್ರಿಗಳಿದ್ರು ಕೂಡ ನಿಮ್ಮ ಪಕ್ಕ ನಮ್ಮ ಸೇವಾಲಾಲ್ ನಗರ್ ತಾಂಡ ಇದೆ. ಆ ತಾಂಡಾಗ ರಸ್ತೆ ಇಲ್ಲಾಂದ್ರೆ ಬಹಳಷ್ಟು ಇವತ್ತಿನ ದಿವಸ ಅನ್ಯಾಯವಾಗುವಂಥ ಕೆಲಸ ಇದೆ. ದಯಮಾಡಿ ತಾವು ಕೂಡ ಗಮನ ಹರಿಸಿ. ಎಲ್ಲರೂ ಎಲ್ಲ ಜನಪ್ರತಿನಿಧಿಗಳು, ನಾನು ಹೇಳ್ತೀನಿ, ವಾರ್ಡ್ ಮೆಂಬರ್ ಹಿಡ್ಕೊಂಡು ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿ ಒಳಗೆ ಕಳಕಳಿಯಿಂದ ನಾವು ವಿನಂತಿಸಿ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಮಹಾರಾಜರ ಪರವಾಗಿ, ಗುರು ಹಿರಿಯರ ಪರವಾಗಿ, ಎಲ್ಲ ನಮ್ಮ ತಾಯಂದ್ರ ಪರವಾಗಿ ಇಷ್ಟೇ ಕೇಳೋದು ನಾವು, ಸರ್, ನಮಗೆ ರಸ್ತೆ ಬೇಕಾಗಿದೆ, ದಯಮಾಡಿ ಮಾಡಿಸ್ಕೊಡಿ ಅಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಸರ್, ಹೆಸರು ಹೇಳ್ರಿ.
ನಾನು ರಾಜು ಖಂಡಸಾರಿ, ಸಾಮಾಜಿಕ ಹೋರಾಟಗಾರ, ವಿಜಯಪುರ.
ಇವತ್ತು ಈ ಮೀಡಿಯಾನವ್ರಿಗೆ ನಾವು ಫಸ್ಟ್ ಧನ್ಯವಾದವನ್ನು ಕೊಡ್ತೀನಿ. ಯಾಕಂದ್ರೆ ಯಾವಾಗಲೂ ಸುದ್ದಿ ವಾಹಿನಿ ಇತ್ತಂದ್ರೆ ನಮ್ದು ಇಮಿಡಿಯೇಟ್ಲಿ ನೀವು ಜನರಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತಿರಲ್ಲ. ಅದಕ್ಕಾಗಿ ನಮ್ಮ ಸಂತ ಸೇವಾಲಾಲ್ ಮಹಾರಾಜರ ಆಶೀರ್ವಾದ ನಿಮ್ಮ ಮೇಲೆ ಹಮೇಶಾ ಇರಲಿ ಅಂತ ಹೇಳಿ, ಇವತ್ತು ಬಿಜಾಪುರ ನಗರದ ವ್ಯಾಪ್ತಿಯಲ್ಲಿ ಬರುವ 4 ನಂಬರ್ ವಾರ್ಡ್ನಲ್ಲಿ ಬರುವ ತಾಂಡೆ, ಹಮುಲಾಲ್ ನಗರ ತಾಂಡೆ ಅಂತ ಒಂದು ತಾಂಡೆ ಬರ್ತದೆ. ಆ ತಾಂಡೆ ಸಮಸ್ಯೆ ಏನಂದ್ರೆ, ಸೇವಾಲಾಲ್ ನಗರ ಅಂತ ಒಂದು ತಾಂಡೆ ಸರ್. ಆ ತಾಂಡೆನಲ್ಲಿ ಇನ್ನೂವರೆಗೂ ಸುಮಾರು ಒಂದು ನೂರಾರು ವರ್ಷಗಳಿಂದ ತಾಂಡವಾಸಿ ಆಗಿರ್ತದೆ ಅಲ್ಲಿ. ಆ ತಾಂಡೆಗೆ ಇನ್ನೂವರೆಗೂ ಹಾದಿ ಇಲ್ಲ ಬರ್ಲಾಕ. ಆದ್ರೆ ಯಾವ ರೀತಿ ಹಾದಿ ಇತ್ತಂದ್ರೆ, ಅವಾಗ ಯಾವ ಅಲ್ಲಿ ಬಂಗಲೆ ಇದ್ದಿದ್ದಿಲ್ಲ, ಬಿಲ್ಡಿಂಗ್ ಇದ್ದಿದ್ದಿಲ್ಲ, ಯಾವುದೇ ಒಂದು ಇದ್ದಿದ್ದಿಲ್ಲ, ಖುಲ್ಲಾ ಜಾಗ ಇತ್ತು. ಬೇಕಾದ ಬೇಕಾದ ಕಡೆ ಏನೈತೆ ತಿರುಗಾಡಿ ಅವ್ರಿಗೆ ಏನೈತಲ್ಲ ಅಷ್ಟು ಮುಗ್ಧ ಜನರು ಅವ್ರಿಗೆ ಹಾದಿ ಐತೆ ಕೇಸಿ ಎಲ್ಲ ಕಡೆ ತಿರುಗಾಡ್ತಿದ್ರು. ಆದ್ರೆ ಈಗ ಎಲ್ಲರೂ ಮಾಲೀಕರು ಬಂದ್ ಕೇಸಿ ನನ್ನ ಜಾಗ, ನನ್ನ ಜಾಗ ಕೇಸಿ ಎಲ್ಲರೂ ರೌಂಡ್ ಬೇಲಿ ತಂತಿ ಆಗಲಿ, ಕಾಂಪೌಂಡ್ ಆಗಲಿ, ಗೋಡೆಗಳಾಗಲಿ ಎಲ್ಲ ಮಾಡಿ ಒಟ್ಟು ರಸ್ತಾ ಬಂದ್ ಮಾಡಿದ್ದಾರೆ. ಈಗ ಎಷ್ಟಂದ್ರೆ ಒಂದು ಭಾಳ ಅಂದ್ರೆ ಒಂದು 10 ದಿವಸ ಐತೆ ಸರ್ ಇದು. ಈಗ 10 ದಿವಸದಿಂದ ಎಲ್ಲ ಬಂದಾಗಿದೆ ಅಲ್ಲಿ. ಬಂದಾಗಣ ಎಲ್ಲ ತಕ್ಷಣ ಆ ತಾಂಡದವ್ರು ಹೇಳಿ ಎಲ್ಲ ಸಮಾಜದವ್ರಿಗೆ ಕರೆಸಿ, ನಮ್ಮ ತಾಂಡ ಎಲ್ಲಿ ಬರ್ಲಾಕ ಹಾದಿ ಇಲ್ಲ, ಇಲ್ಲಿ ಒಂದು NH highway ಇದೆ, ಯಾವುದೇ ಸಣ್ಣ ಮಕ್ಕಳು ಸಾಲಿಗೆ ತಂದ್ವಿ ಅಂದ್ರೆ ನಾವು ಕೆಲಸ ಹೋಗೋರು, ಆ ಮಕ್ಕಳಿಗೆ ಅಲ್ಲಿ ಬಿಟ್ಟು ಹೋದ್ರಂದ್ರೆ ಆ ಮಕ್ಕಳಿಗೆ ಪಟಕನೆ ಆ ಹಾದಿ ಒಳಗೆ ಹೋಯ್ತಂದ್ರೆ ನಮ್ಮ ಮಕ್ಕಳಿಗೂ ಅಪಾಯ, ನಮಗೊಂದು ದೊಡ್ಡ ದುರಂತ ಆಗ್ತದೆ ಅಂತ ಹೇಳಿ ಆ ತಾಂಡೆಗೆ ಹಾದಿ ಇಲ್ಲ, ಇದು ತಾಂಡೆದ ಹಾದಿ ಆಗ್ಬೇಕಂತ ಹೇಳಿ ಇವತ್ತೊಂದು ಸುಮ್ಮ ಒಂದು ಸಣ್ಣದ ಒಂದು ಮನವಿ ಕೊಡಬೇಕು, DC ಸಾಹೇಬ್ರ ಗಮನಕ್ಕೆ ತರಬೇಕು, ಅಧಿಕಾರಿಗಳಿಗೆ ತರಬೇಕು ಅಂತ ಹೇಳಿ ಒಂದು ಮನವಿಯನ್ನು ಈಗಾಗಲೇ ಕೊಟ್ಟೆವು. ಸಾಹೇಬರು ಕೂಡ ಅದಕ್ಕೆ ಏನಿಲ್ಲ, ನಾನು ತಕ್ಷಣ ನಾ ಕ್ರಮ ತಗೋತೀನಿ ಅಂತ ಕೂಡ DC ಸಾಹೇಬರು ಹೇಳಿದ್ದಾರೆ. ಹಾಗೂ ನಾವೆಲ್ಲ ಸಮಾಜದವರು, ಇದು ಇನ್ನೂವರೆಗೆ ನಮ್ಮ ಬಂಜಾರ ಸಮಾಜದವ್ರಿಗೆ ಯಾಕೆ ಇದು ನ್ಯಾಯ ಸಿಗುವುದಿಲ್ಲ? ನಾವು ಗುರುಗಂಟೆನಲ್ಲಿ ಆದೀವಿ ಅಂದ್ರೆ ನಮ್ಗೆ ಅಲ್ಲೇ ಬಿಡ್ತಾರೋ ಏನೋ, ಒಂದು ಒಳ್ಳೆಯ ಒಂದು ಹಾದಿಗೆ ನಮ್ಗೆ ತರ್ತಾರೋ, ನಾವು ಶಿಕ್ಷಣವಂತ ಆಗಬೇಕು ಅಂತ ನಮ್ಮ ಆಶೆ. ಆದ್ರೆ ನಮ್ಗೆ ಅದೇ ಒಂದು ಹಾದಿ ಇಲ್ಲಂದ್ರು ಒಂದು ಮಶಾನ ಕೂಡ ಒಂದೊಂದು ತಾಂಡೆಗೆ ಇರುವುದಿಲ್ಲ. ಈ ರೀತಿ ಇರುವುದು ಸರಿ ಇಲ್ಲ. ಜಿಲ್ಲಾಧಿಕಾರಿಗಳು
ಎಷ್ಟು ವರ್ಷ ಸರ್ ಅಲ್ಲಿದ್ದು?
ಆ ತಾಂಡೆಗಿದ್ದು ಒಂದು 80 ವರ್ಷ ಐತೆ ಸರ್, 81. ನಾವು ಸಣ್ಣ ಸಣ್ಣವ್ರು ಇದ್ದಾಗ ನಮ್ಗೆ ಅದು ಗೊತ್ತಿಲ್ಲ, ಅದ್ರಕ್ಕಿಂತ ಮುಂಚೆ ಇದ್ದು ಸರ್ ತಾಂಡೆ.
ಸರ್, ಅವಾಗ್ಲಿದ್ದ ಅದೇ ದಾರಿಯಲ್ಲಿ ಬಳಕೆ ಮಾಡ್ಕೊಳತ್ತೀರಿ. ಆ ಟೈಮ್ದಾಗ ಯಾರೂ ತಕರಾರು ಮಾಡಿಲ್ಲ ಅವಾಗ?
ಯಾರೂ ತಕರಾರು ಮಾಡಿಲ್ಲ ಸರ್. ಈಗ ಒಂದು 10 ದಿವಸ ಐತೆ ಸರ್, ಎಲ್ಲರೂ ಬಂದು ಬೇಲಿ ನಂದು ಜಾಗ, ನನ್ನ ಜಾಗ ಅಂತ ಎಲ್ಲ ಕಡೆ ಪ್ಯಾಕ್ ಮಾಡಿಬಿಟ್ರು ಸರ್. ಈ ಹಾದಿನೇ ಇಲ್ಲ ಅಲ್ಲಿ ಹೋಗ್ಲಾಕ. ಅಂದ್ರೆ ನಾವು ಯಾವ ರೀತಿಲೇ ಹೋಗಬೇಕು? ಅದಕ್ಕಾಗಿ ನಮ್ಗೆ ನ್ಯಾಯ ಸಿಗ್ತದ ತಿಳಿಸಿ ನಾವು ಇಲ್ಲಿ ಏನೈತೆ ಜಿಲ್ಲಾಧಿಕಾರಿ ಸಾಹೇಬ್ರ ಬಳಿ ಬಂದೆವು. ನಮಗೆ ಖಂಡಿತ ನ್ಯಾಯ ಸಿಗ್ತದ ಅನ್ನೋ ಆಶೆ ಐತಿ. ನಮ್ಮ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಕೂಡ ಈಗಾಗಲೇ ಅವರಿಗೂ ಕೂಡ ಒಂದು ಗಮನಕ್ಕೆ ಹೋಗಿದೆ. ಹೋಗೋಣ, ಅವರು ಕೂಡ ಹೇಳಿದ್ದಾರೆ, ನಾವು ವಾದ ಕೊಟ್ಟಿನು, ಆ ಹಾದಿಗೆ ನಾ ಎಲ್ಲಿರೋ ಒಂದು ಉಪಯೋಗ ಮಾಡಿ ಆ ಮ್ಯಾಪ್ ಪ್ರಕಾರ ಇತ್ತಂದ್ರೆ ಅದು ಮಾಡಿ ನಿಮ್ಗೊಂದು ಹಾದಿ ಮಾಡಿಕೊಡ್ತೀನಿ ಅಂತ ಭರವಸೆನೂ ಕೂಡ ಕೊಟ್ಟಿದ್ದಾರೆ. ಈಗಲೂ ಕೂಡ ನಾವು ಅವರು ಗಮನಕ್ಕೂ ತರುವಂಥ ವ್ಯವಸ್ಥೆ ಮಾಡ್ಲಕತ್ತೀವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ MB Patil ಸಾಹೇಬರ ಗಮನಕ್ಕೂ ಕೂಡ ನಾವೆಲ್ಲರೂ ಹೋಗಿ ಈ ಮೊದಲಿಗೆ ತಾಂಡೆ ಐತೆ ಸರ್, ಈ ತಾಂಡೆ ಮೇಲೆ ನೀವು ಕೂಡ ಕರುಣೆ ತೆಗಿಬೇಕು ಅಂತೇಳಿ ಅವ್ರ ಗಮನವನ್ನು ಒಯ್ಬೇಕಂತ ಎಲ್ಲ ವಿಚಾರ ಮಾಡಿಕೊಂಡು ಅವ್ರಿಗೂ ಒಂದು ಮನವಿ ಕೊಡೋರಿದ್ದೀವಿ. ಹಿಂಗಾಗಿ ಯಾರು ಎಲ್ಲರೂ ಕೂಡಿ ನ್ಯಾಯ ಅಕಸ್ಮಾತ್ ನಮ್ಮ ಸಮಾಜಕ್ಕೆ ದುರುಸ್ತು ಕೊಡಲಿಲ್ಲ ಅಂದ್ರೆ, ಆ ತಾಂಡೆಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ, ಬರುವಂಥ ದಿನಗಳಲ್ಲಿ ನಾವು ಇಡೀ ಕರ್ನಾಟಕ ಇಲ್ಲ, ಇಡೀ ಬಿಜಾಪುರ ಜಿಲ್ಲಾದ ಎಷ್ಟು ಜನಸಂಖ್ಯೆ ಬಂಜಾರ ಸಮಾಜ ತಾಂಡಗಳಿದೆ ಒಟ್ಟಾಗಿ ಬಂದು ಸಿದ್ದೇಶ್ವರ ಗುಡಿಯಿಂದ ಬೃಹತ್ ಮೆರವಣಿಗೆ ಮಾಡಿ DC ಸಾಹೇಬರ ಬಳಿ ಬಂದು ಒಂದು ಕೊನೆ ಎಚ್ಚರಿಕೆಯನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಒಂದು 4 ದಿವಸ ಗಡುವು ಕೊಟ್ಟಿದ್ದೀವಿ ಸರ್. ನಿಮ್ಮ ವಾಹಿನಿ ಮುಖಾಂತರ ಕೂಡ ಅವ್ರಿಗೆ ಒಂದೇ ಹೇಳೋದು, ನಾವು ಈ ತಾಂಡಿನಲ್ಲಿ ಅಂದ್ರೆ ವಾಸ ಮಾಡೋರು ಸುಮಾರು ವರ್ಷದಿಂದ ನಮಗೆ ಅನ್ಯಾಯ ಮಾಡ್ಲಾರ್ದಂಗೆ ನೀವು ನೋಡ್ಕೋಬೇಕು. ಅಲ್ಲಿ ಹಾದಿ ನಮ್ಮ ಮಕ್ಕಳ ವಿದ್ಯಾವಂತ ಆಗಬೇಕು, ಶಿಕ್ಷಣವಂತ ಆಗಬೇಕಂದ್ರೆ ನಮ್ಗೆ ಹಾದಿ ಮಾಡಿಕೊಡ್ಬೇಕಂತ ಹೇಳಿ ನಾವು ನಿಮ್ಮ ಮುಖಾಂತರ ಏನಂತ DC ಸಾಹೇಬ್ರಿಗೆ ಒಂದು ಕಳಕಳಿಯ ಮನವಿಯನ್ನು ಕೂಡ ಮಾಡ್ತಿದ್ವಿ. ಮತ್ತು ಅದೇ ರೀತಿ ನೀವು ಕೂಡ ನಮ್ಮ ಸುದ್ದಿಯನ್ನು ಎಲ್ಲ ಕಡೆ ನಾವು ಮುಟ್ಟಿಸ್ತೀವಿ ಅನ್ನುವಂಥ ಭರವಸೆ ಕೂಡ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಸೇವಾಲಾಲ್, ಜೈ ಮರ್ಯಾಮಾಡಿ, ಜೈ ಸೇವಾಲಾಲ್.
ರಸ್ತೆ ಇರುವುದಿಲ್ಲ. ಸದರಿ ತಾಂಡಾದ ಸರ್ವೆ ನಂಬರ್ 136ರಲ್ಲಿ ಇದ್ದು, ಸುಮಾರು 80 ವರ್ಷದಿಂದ ತಾಂಡಕ್ಕೆ ಅದಕ್ಕೆ ಬಂಜಾರ ಸಮಾಜದ ಜನರು ವಾಸವಿರುತ್ತಾರೆ. ಸದರಿ ತಾಂಡಾದ ರಸ್ತೆಗಾಗಿ ಸಾಕಷ್ಟು ಸಲ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ತಾಂಡಾದಲ್ಲಿ 2500 ಜನಸಂಖ್ಯೆ ಇದ್ದು, 2000 ವೋಟರ್ಸ್ ಇರುತ್ತಾರೆ. ಸದರಿ ತಾಂಡಾದಲ್ಲಿ 400ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿದ್ದು, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಇರುವುದಿಲ್ಲ. ಅದಕ್ಕೆ ಕಾರಣ ರಸ್ತೆ ಇರುವುದಿಲ್ಲ. ಸದರಿ ಸರ್ವೆ ನಂಬರ್ 136ಕ್ಕೆ ಸಂಬಂಧಿಸಿದಂತೆ ಇದಕ್ಕೆ ನಿರ್ಮಿಸಿದ ರಸ್ತೆ ನಕ್ಷೆಯಲ್ಲಿ ಇರುತ್ತದೆ. ಸದರಿ ತಾಂಡ ವಿಜಯಪುರ ನಗರದಲ್ಲಿ ಇದ್ದರೂ ಬಡ ಜನರು ಮತ್ತು ವಿದ್ಯಾರ್ಥಿಗಳಿಗೆ ರಸ್ತೆ ಭಾಗ್ಯ ಇಲ್ಲದಂತಾಗಿದೆ. ಸ್ವತಂತ್ರ ಭಾರತದಲ್ಲಿ 80 ವರ್ಷದಿಂದ ತೊಂದರೆ ಅನುಭವಿಸುತ್ತಿರುವ ತಾಂಡದ ನಿವಾಸಿಗಳಿಗೆ ದಿನನಿತ್ಯ ತೊಂದರೆ ಅನುಭವಿಸುವಂತಾಗಿದೆ. ಸದರಿ ತಾಂಡದ ರಸ್ತೆ ಬಗ್ಗೆ ಚುನಾಯಿತ ಪ್ರತಿನಿಧಿಗಳಿಗೆ ಸಾಕಷ್ಟು ಸಲ ಹೇಳಿದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಕಾರಣ, ನಮ್ಮ ತಾಂಡಕ್ಕೆ ಹೊಂದಿಕೊಂಡಿರುವ ಭೂತ್ನಾ ಗ್ರಾಮದ ಜಮೀನು ಸರ್ವೆ ನಂಬರ್ 104ಕ್ಕೆ 1, 2 ಪರವಾಗಿ, ಅಂಗವಿಕಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಹಿರಿಯರ ಪರವಾಗಿ, ಎಲ್ಲ ನಮ್ಮ ತಾಯಂದಿರ ಪರವಾಗಿ ತಮಗೆ ವಿನಂತಿ ಪೂರ್ವಕವಾಗಿ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
ಈಗ ನಮಗೆ ಸರ್, ಈಗ ಸರ್ ರೋಡ್ ಇಲ್ರಿ. ಒಂದು ನೀವು ಸ್ಥಾನಿಕ ಬರ್ಬೇಕು, ಸ್ಥಾನಿಕ ನೀವು ಬರ್ಬೇಕ್ರಿ. ಈಗ ಸರ್, ಇಷ್ಟೆಲ್ಲ ಜನ ಬಂದು ನಿಮ್ ಜೊತೆ ನಾವು ಬರ್ತೀವಿ, ಅಲ್ಲಿ ನಮ್ಗೆ ರಸ್ತೆ ತೋರಿಸ್ಬೇಕು. ಈಗ ನಮಗೆ ಮೊನ್ನೆ
ಮಾತಾಡ್ಲಕ್ಕೆ ಬರೋದಿಲ್ಲ, ಮನವಿ ಕೊಟ್ಟಿದ್ದೀವಿ, ಮನವಿ ತಗೋತಾ ಇದ್ದೀವಿ. ಸಂಬಂಧಪಟ್ಟ ಇಲಾಖೆಯವರಿಗೆ ಸೂಚನೆ ಕೊಡ್ತಾರೆ.
ಈಗ ಸರ್, ಸ್ಥಾನಿಕ ಯಾರು ಬರ್ಬೇಕು ಸರ್, ಅಲ್ಲಿ ಸ್ಥಾನಿಕ ಬರ್ಬೇಕು.
ಸರ್.